ನಾಡಗೀತೆಯೊಂದಿಗೆ ಪ್ರಾರಂಭ ಮಾಡೋಣ. ದಯವಿಟ್ಟು ಎಲ್ಲರೂ ನಾಡಗೀತೆಯನ್ನ ಗೌರವಿಸೋಣ. ಶನಿವಾರದ ಸಾಹಿತ್ಯ ಸಿಂಚನ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಶ್ರೀಮತಿ ಫಕೀರಮ್ಮ ಚಿಗಟೇರಿ ರಮಾ ಬಸು ಇವರ ಹೆಪ್ಪುಗಟ್ಟಿದ ಕಣ್ಣೀರು ಪ್ರಥಮ ಕವನ ಸಂಕಲನ ಲೋಕಾರ್ಪಣಾ ಸಮಾರಂಭ. ಇದರ ಅಧ್ಯಕ್ಷತೆಯನ್ನು, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ಸನ್ಮಿತರಾಗಿರುವಂಥ ಶ್ರೀ Vivekanandgouda Patil, ಅಧ್ಯಕ್ಷರು, ಗದಗ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಇವರನ್ನ ತಮ್ಮೆಲ್ಲರ ಪರವಾಗಿ, ಸಾಹಿತ್ಯ ಪರಿಷತ್ತಿನ ಪರವಾಗಿ ತುಂಬು ಹೃದಯದಿಂದ ಸ್ವಾಗತಿಸ್ತಾ ಇದ್ದೇನೆ.
ಅಧ್ಯಾಪಕರು, ಬಹಳಷ್ಟು ದೊಡ್ಡ ದೊಡ್ಡ ಬರಹಗಾರರು ಬಂದಿದ್ದೀರಿ. ಈ ಥರದೊಂದು ಸಾಂಸ್ಕೃತಿಕ ವಾತಾವರಣ ಮನುಷ್ಯನ ಮನಸ್ಸಿನ ಸಂವೇದನೆಗಳನ್ನು ಕಟ್ಟಿಕೊಡ್ತದೆ ಅನ್ನುವಂಥದ್ದನ್ನ ನಾವು ಯಾರೂ ಮರೀಬಾರದು. ಹಾಗಾಗಿ ಈ ಸಂದರ್ಭದಲ್ಲಿ ನನಗೆ ಇವತ್ತು ರಮಾ ಬಸು ಅವರ ಹೆಪ್ಪುಗಟ್ಟಿದ ಕಣ್ಣೀರು ಕೃತಿಯನ್ನ ಕುರಿತು ಮಾತನಾಡ್ರಿ ಅಂತ ಹೇಳಿ ಅಂದಾಗ ನಾನು ವಿವೇಕಾನಂದ ಗೌಡ್ ಸರ್ ಅವರ ಮೇಲಿನ ಅಭಿಮಾನ ಮತ್ತು ಪ್ರೀತಿಯಿಂದ ಮತ್ತು ಮಕಾಂದರ್ ಸರ್ ಅವರ ಪ್ರೀತಿ ಮತ್ತು ಅಭಿಮಾನದಿಂದ ಸರ್ ಖಂಡಿತ ಬರ್ತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಮ್ಮ ಎದುರಿಗೆ ನಿಂತಿದ್ದೇನೆ. ಈ ಹೆಪ್ಪುಗಟ್ಟಿದ ಕಣ್ಣೀರು ಅನ್ನುವಂತಹ ಈ ಕೃತಿಯಲ್ಲಿ ಸುಮಾರು 60ಕ್ಕೂ ಹೆಚ್ಚು ಕವಿತೆಗಳಿವೆ. ಅದಕ್ಕಿಂತ ಮುಂಚೆ ಇಲ್ಲಿ ಈ ನೆಲದಲ್ಲಿ ಡಾಕ್ಟರ್ ಜಗದ್ಗುರು ತೋಂಟದಾರ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳನ್ನ ನಾನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಳ್ತಾ, ಅವರ ಮೊದಲ ಕವಿತೆ ನೇಗಿಲ ಯೋಗಿ ಅಂತ ಇದೆ. ಈ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಸಾಂಸ್ಕೃತಿಕವಾದಂತಹ ಮತ್ತು ಜನಪರವಾದಂತಹ ಹೋರಾಟಗಳಲ್ಲಿ ಒಂದು ಧಾರ್ಮಿಕ ತಳಹದಿಯ ಆಚೆ ಬಂದು ಜನಪರವಾದಂತಹ ಆಶಯಗಳಿಗೆ ಒಂದು ಧಾರ್ಮಿಕ ನೆಲೆಗಟ್ಟಿನಲ್ಲಿ ಸ್ಪಂದಿಸುವಂಥದ್ದೇನಿದೆಯಲ್ಲ, ಅದು ಬಹಳ ದೊಡ್ಡ ಜವಾಬ್ದಾರಿ ಅಂತ ನಾನು ಭಾವಿಸ್ತೇನೆ. ಎಲ್ಲ ಕಾಲಕ್ಕೂ ಶೋಷಣೆಯಾಗುವುದು ರೈತರನ್ನೇ. ಇವು ಬರಗಾಲ ಬರಲಿ, ಅಕಾಲಿಕ ಮಳೆ ಬರಲಿ, ವಾಯುಮಾನ ಹವಾಮಾನ ವೈಪರೀತ್ಯಗಳಿಂದಾಗಿ ವಿಪರೀತವಾದಂಥ ಮಳೆ ಸುರಿದಾಗ, ಚಂಡಮಾರುತ ಬೀಸಿದಾಗ, ಹಿಂಗೆ ಬೇರೆ ಬೇರೆ ರೀತಿಯಾದಂಥ ಪ್ರಾಕೃತಿಕ ವಿಪತ್ತುಗಳು ಉಂಟಾದಾಗ ಎಲ್ಲ ಕಾಲಕ್ಕೂ ಕೂಡ ರೈತನೇ ನಷ್ಟ ಆಗೋದು. ಈ ಎಲ್ಲ ಸಂಕೀರ್ಣವಾದಂತಹ ಸಂಕಷ್ಟದ ಸಮಯದಲ್ಲೂ ಕೂಡ ತನ್ನ ಎಲ್ಲ ಶ್ರಮವನ್ನ, ಹಣವನ್ನ ಆ ಭೂಮಿ ತಾಯಿಯ ಮೇಲೆ ಅಪಾರವಾದಂತ ನಂಬಿಕೆ ಮತ್ತು ಗೌರವವನ್ನು ಇಟ್ಟುಕೊಂಡು ಬೆಳೆದಾಗ ಬೆಳೆದಂತ ಬೆಳೆಗೆ ಇವತ್ತು ಉತ್ತಮವಾದಂತಹ ಮಾರುಕಟ್ಟೆಯಲ್ಲಿ ವೈಜ್ಞಾನಿಕ ಬೆಲೆ ಸಿಗದೇ ಇರತಕ್ಕಂಥದ್ದು ತುಂಬಾ ದುರದೃಷ್ಟಕರ ಸಂಗತಿ ಅಂತ ನಾನು ಭಾವಿಸ್ತೇನೆ. ಇದು ಚೊಚ್ಚಲ ಕವನ ಸಂಕಲನ. ಆದ್ದರಿಂದ ಅವರ ಬರೆದ ಕವಿತೆಗಳ ವಿಚಾರಗಳನ್ನ ರೂಪಕಗಳ ಬಗ್ಗೆ ಆಗಲಿ, ಬೇರೆ ಬೇರೆ ರೀತಿಯಲ್ಲಿ ದೃಷ್ಟಿಕೋನದಲ್ಲಿ ಆಯಾಮಗಳಲ್ಲಿ ನೋಡ್ತಕ್ಕಂತಹ ಕೆಲಸವನ್ನ ನಾನು ಮಾಡ್ಲಾರೆ. ಬಟ್ ಆಶಯ ದೇವದಾಸಿ ಅನ್ನುವಂಥ ಈ ಕವಿತೆ ಈ ಇಡೀ ಪುಸ್ತಕದ ತೂಕವನ್ನು ಹೆಚ್ಚಿಸಿದೆ ಅಂತ ನಾನು ಭಾವಿಸ್ತೇನೆ. ತಾವೆಲ್ಲರೂ ದೇವದಾಸಿ ಎನ್ನುವಂಥ ಪದವನ್ನ ಕೇಳಿ ಬೆಳೆದವರು ನಾವು. ಬಹುಶಃ ಈಗಿನ ಪೀಳಿಗೆ ಯಾರು ಕೇಳಿರ್ಲಿಕ್ಕಿಲ್ಲ ದೇವದಾಸಿ ಅಂದ್ರೆ ಏನು ಅಂತ. ನಮ್ಮ ವಯಸ್ಸಿನ ಎಲ್ಲರೂ ಕೂಡ ದೇವದಾಸಿ ಅಂದ್ರೆ ಏನು, ದೇವದಾಸಿಯರು ಹೆಂಗಿರ್ತಾರ, ಹಳ್ಳಿಯಲ್ಲಿ ಹೆಂಗಿರ್ತಾರ ಅನ್ನುವಂಥದ್ದನ್ನು ನಾವೆಲ್ಲ ಕೇಳಿ ಬೆಳೆದವರು, ನೋಡಿ ಬೆಳೆದವರು. ತುಂಬಾ ಅನಿಷ್ಟವಾದಂಥ ಪದ್ಧತಿ ಇದು ದೇವದಾಸಿ ಎನ್ನುವಂಥದ್ದು, ತುಂಬಾ ಅನಿಷ್ಟವಾದಂಥ ಪದ್ಧತಿ. ದೇವರು ಮತ್ತು ಧರ್ಮದ ಹೆಸರಿನಲ್ಲಿ ಒಬ್ಬ ಹೆಣ್ಣು ಮಗಳನ್ನ ಶೋಷಣೆ ಮಾಡೋದ್ರ ಸಲುವಾಗಿಯೇ ಈ ಶ್ರೇಣೀಕೃತ ಸಮಾಜ, ಈ ಶ್ರೇಣೀಕೃತ ವ್ಯವಸ್ಥೆ ದೇವರ ಹೆಸರಿನಲ್ಲಿ ಆಕೆಯನ್ನ ಪೂಜೆ ಮಾಡೋದಾಗ್ಲಿ, ಆಕೆಗೆ ಮುತ್ತು ಕಟ್ಸೋದು ಅಂತ ಹೇಳ್ತಾರೆ. ಇನ್ನೊಂದು ಅರ್ಥದಲ್ಲಿ ನಮ್ಮ ಭಾಗದಲ್ಲಿ ಮುತ್ತು ಕಟ್ಸೋದು ಅಂತ ಹೇಳ್ತಾರೆ. ಅಂದ್ರೆ ಆಕಿ ಕೇವಲ ಗುಡಿಯಲ್ಲಿ ಇದ್ದುಕೊಂಡು ದೇವರ ಸೇವೆ ಮಾಡ್ಬೇಕಿಷ್ಟೇ. ತುಂಬಾ ಹತ್ತಿರದಿಂದ ನೋಡಿರೋದ್ರಿಂದ ಬಹಳ ಚೆನ್ನಾಗಿ ಅವರ ಬದುಕಿನ ಸ್ಥಿತ್ಯಂತರಗಳನ್ನ, ಆ ಕಾಲಘಟ್ಟದಲ್ಲಿ ಅನುಭವಿಸಿದಂತ ಯಾತನೆಗಳನ್ನ, ಸಂಕಟಗಳನ್ನ ಬಹಳ ಚೆನ್ನಾಗಿ ಈ ದೇವದಾಸಿ ಕವಿತೆ ಮೂಲಕ ಅವರು ಕಟ್ಟಿಕೊಡ್ತಾರೆ. ಇಲ್ಲಿ ಮುಟ್ಟು ನಿಲ್ಲಿಸಿದವನ ಹೆಸರು ಹೇಳುವಂತಿಲ್ಲ, ಸತ್ಯ ಬಾಯಿ ಬಿಟ್ಟರೆ ಎಷ್ಟೋ ಮನೆ ಮನಸ್ಸುಗಳು ಹತ್ತಿ ಉರಿಯುತ್ತವೆ, ಮುಖವು ತೋರಿಸದಂತೆ ಹೊರಜಗಕ್ಕೆ. ನೋಡಿ, ಯಾರು ಮುಟ್ಟು ನಿಲ್ಲಿಸಿದ್ರು ಅಂತ ಹೇಳಂಗಿಲ್ಲ, ಬಾಯಿ ಬಿಟ್ರೆ ಮತ್ತೊಂದು ಸ್ಫೋಟ ಆಗುತ್ತೆ. ಕೌಟುಂಬಿಕ ವ್ಯವಸ್ಥೆ ಅದೆಲ್ಲ ಛಿದ್ರಗೊಳ್ತತಿ, ಬೇರೆ ಬೇರೆ ರೀತಿಯಾದಂಥ ದುಷ್ಪರಿಣಾಮಗಳಾಗ್ತಾವ, ಮನಸ್ಸುಗಳು ಕೆಟ್ಟು ಹೋಗ್ತಾವ, ವ್ಯವಸ್ಥೆ ಹಾಳಾಗುತ್ತೆ. ಬಹಳ ಚೆನ್ನಾಗಿ ಅವರು ಈ ಕವಿತೆಯಲ್ಲಿ ಮುಂದುವರೆದು ಹೇಳ್ತಾರ, ನಾನು ಇಳೆಯಂತೆ ಫಲವತ್ತಾದ ಭೂಮಿಯೇ, ಆದರೆ ಬೀಜ ಮಾತ್ರ ಹಲವಾರು. ಅಂದ್ರೆ ದೇವರ ಹೆಸರಿನಲ್ಲಿ ಬಿಡ್ತಕ್ಕಂತಹ ಹೆಣ್ಣು ಮಗಳನ್ನ ಬೇರೆ ರೀತಿಯಲ್ಲಿ ಶೋಷಣೆ ಮಾಡ್ತಕ್ಕಂತಹ ವ್ಯವಸ್ಥೆಯನ್ನ ನಾವೆಲ್ಲ ಕಣ್ಣಾರೆ ಕಂಡಿದ್ದೇವೆ. ಇಂತಹ ಸಮುದಾಯದ, ಒಟ್ಟು ಸಮುದಾಯದ ಸಾಕ್ಷಿ ಪ್ರಜ್ಞೆಯಾಗಿ
ಇವರಿಂದ ಈ ವೇದಿಕೆಗೆ ಪುಸ್ತಕ ಲೋಕಾರ್ಪಣೆಗೊಳ್ಳೋದಕ್ಕೆ ಆಗಮಿಸ್ತಾ ಇದೆ. ಅದನ್ನ ಪ್ರೀತಿಯಿಂದ ವೇದಿಕೆ ಮೇಲಿರುವ ಎಲ್ಲ ಮಹನೀಯರು ಸ್ವಾಗತಿಸಿ ಇದೀಗ ಅದನ್ನ ಪುಸ್ತಕವನ್ನ ಡಾಕ್ಟರ್ GV Bidnal ಅವರು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಎಲ್ಲ ಅತಿಥಿಗಳು ಅದನ್ನು ಬಿಡುಗಡೆಗೊಳಿಸಬೇಕು ಅಂತ ವಿನಂತಿ ಮಾಡ್ತಾರೆ.
ಶ್ರೀಮತಿ ಫಕೀರಮ್ಮನವರು ಅವರು ಅಕ್ಷರದಾಸೋಹದೊಳಗೆ ಕೆಲಸ ಮಾಡ್ತಾ ಇದ್ದಾರೆ. ನೋಡ್ರಿ, ಒಬ್ಬ ವ್ಯಕ್ತಿ ಅತ್ಯಂತ ಕೆಳ ಹಂತದೊಳಗೆ ಕೆಲಸ ಮಾಡ್ತಕ್ಕಂಥವ್ರಿಗೆ, ಬಡತನದ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರಿಗೆ ಈ ಆಲೋಚನೆಗಳು ಬಹಳ ಹೆಪ್ಪುಗಟ್ಟಿರ್ತಾವೆ. ಅದಕ್ಕೆ ಸಾಮಾನ್ಯವಾಗಿ ನಮ್ಮಲ್ಲಿ ಒಂದು ಮಾತಿದೆ, ಬಡತನ ಕಲಿಸ್ತಾ ಇಲ್ದಂಥ ಏನು ಬಡತನ ಕಲಿಸ್ತಕ್ಕಂಥ ಸಂಗತಿಗಳನ್ನ ಯಾವ ವಿಶ್ವವಿದ್ಯಾಲಯಗಳು ಕೂಡ ಕಲಿಸಲ್ಲ ಅಂತ ಹೇಳಿ. ಈ ನೆಲ ಹಿಡಿದು ಬದುಕ್ತಕ್ಕಂಥ ಜನ ಇದೆಯಲ್ಲ, ಅವ್ರಿಗೆ ಈ ಅನುಭವಗಳು ಬಹಳ ದಟ್ಟವಾಗಿರ್ತಾವ. ಆ ಅನುಭವಗಳಿಗೆ ಅಕ್ಷರದ ತೋರಣವನ್ನು ಕಟ್ಟಿದಾಗ ಅದಕ್ಕೆ ಬಹಳ ಸತ್ವಯುತವಾಗಿರ್ತಕ್ಕಂಥ ಒಂದು ಕಾವ್ಯ ಹೊರಹೊಮ್ಮಲಿಕ್ಕೆ ಸಾಧ್ಯ ಅನ್ನೋದನ್ನ ಇವರ ಕೃತಿಗಳಲ್ಲಿ ಬಂದಿರತಕ್ಕಂಥ ಕವಿತೆಗಳನ್ನ ನಾವು ಅಧ್ಯಯನ ಮಾಡಿದಾಗ ನಮಗೆ ಅರ್ಥ ಆಗ್ತದೆ. ಆ ಹಿನ್ನೆಲೆ ಒಳಗೆ ಸಾಹಿತ್ಯದ ಅನುಭವಗಳು ನಮಗೆ ಆ ಥರದ ಸಂಗತಿಗಳನ್ನ ನಮ್ಮ ಬದುಕಿನ ಸಂಗತಿಗಳ ಕಟ್ಟಿಕೊಡ್ತಾವು ಅಂತ ಹೇಳಿ. ಈ ಕಾವ್ಯ ಅಂತಕ್ಕಂಥದ್ದೇ ಬಹಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ ಅದಕ್ಕೆ. ಬಹುಶಃ ಇವತ್ತಿಗೆ ನಾವೇನ್ ಮಾಡ್ತೀವಿ ಅಂದ್ರೆ ಕಾವ್ಯಗಳನ್ನ ಬೇರೆ ಬೇರೆ ಪ್ರಕಾರದೊಳಗೆ ಅದನ್ನ ವಿಂಗಡಣೆ ಮಾಡಿದ್ವಿ. ಇದು ಕಥೆ, ಇದು ಸಣ್ಣ ಕಥೆ, ಇದು ಕಾದಂಬರಿ, ಇದು ಪ್ರಬಂಧ ಮಾದರಿ, ಇದು ಪ್ರವಾಸ ಕಥನ. ಆದ್ರೆ ಸುಮಾರು ಒಂದು 200-300 ವರ್ಷಗಳ ಹಿಂದ ಸಾಹಿತ್ಯ ಅಂದ್ರೆ ಕಾವ್ಯನೇ, ಕಾವ್ಯ ಅಂದ್ರನೇ ಸಾಹಿತ್ಯ. ನಿಮಗೆ ಬಹಳ ವಿಶೇಷ ಅನ್ಸ್ಬೋದು, ಈ ನಾಟಕವನ್ನು ಕೂಡ ಕಾವ್ಯ ಅಂತಾನೆ ಕರಿತಿದ್ರು. ಇವತ್ತು ನಾವು ನಾಟಕ ಈಗ ಬೇರೆ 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 ಆಯಾಮಗಳಲ್ಲಿ ಸಾಹಿತ್ಯವನ್ನ ನಾವು ವಿಂಗಡಣೆ ಮಾಡಿದೀವಿ. ಆದ್ರ ಬಹಳ ಹಿಂದಿನ ಕಾಲದೊಳಗೆ ಕಾವ್ಯನೇ ಅಂದ್ರೆ ಎಲ್ಲ ಮಾತುಗಳು ಕೂಡ ಕಾವ್ಯಾತ್ಮಕವಾಗಿದ್ದವೇ, ರೂಪಕಗಳನ್ನ ಒಳಗೊಂಡಿದ್ದು. ಅಂದ್ರೆ ನಮ್ಮ ಪ್ರತಿ ಮಾತು ಕೂಡ ಅದು ಕಾವ್ಯಾತ್ಮಕವಾಗಿ, ರೂಪಾತ್ಮಕವಾಗಿ ಬದುಕಿನ ಅನೇಕ ಸಂಗತಿಗಳನ್ನ ಬಹಳ ಗಾಢವಾಗಿ ಅದು ಪ್ರತಿಬಿಂಬಿಸ್ತಕ್ಕಂಥ ಹಿನ್ನೆಲೆ ಒಳಗೆ ಕಾವ್ಯಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇತ್ತು. ಆ ಕಾವ್ಯದ ಮೂಲಕನೇ ಪ್ರತಿಯೊಬ್ಬರ ಸಾಹಿತ್ಯದ ಪ್ರವೇಶಿಕೆ ಆಗ್ತದೆ. ನೀವು ಪ್ರತಿಯೊಬ್ಬರು ನೋಡ್ರಿ, ನಾವು ಒಮ್ಮಕ್ಲೇನ ಕವಿತೆ ಬರೆದು ಸಾಹಿತ್ಯ ಆಗಿನ ಅಂತ ಹೇಳಲ್ಲ. ಒಬ್ಬ ವ್ಯಕ್ತಿಯ ಪ್ರವೇಶಿಕೆನೇ ಕಾವ್ಯದ ಮೂಲಕ. ಅಂದ್ರೆ ಕಾವ್ಯ ಅಷ್ಟರ ಮಟ್ಟಿಗೆ ಅದು ಬಹಳ ಗಂಭೀರವಾಗಿದ್ರು ಕೂಡ ಅದು ಎಲ್ಲರನ್ನ ಸೆಳೀತಕ್ಕಂಥ ಶಕ್ತಿ. ಕಾವ್ಯ ಸುಲಭ ಅಲ್ಲ. ಕಥೆ, ನಾಟಕ ಇವನ್ನೇನೋ ಒಂದು ಬರ್ಕೊಂಡು ಹೋಗ್ಬೋದು ಗದ್ಯ ರೂಪದೊಳಗೆ. ಆದ್ರೆ ಅತ್ಯಂತ ಕಡಿಮೆ ಅಕ್ಷರಗಳಲ್ಲಿ, ಪದಗಳಲ್ಲಿ ನಾವು ಬಹಳ ಗಾಢವಾಗಿರ್ತಕ್ಕಂಥ, ಬಹಳ ವಿಶಾಲವಾಗಿ ಕೊಡ್ತಕ್ಕಂಥ, ಅರ್ಥ ಕೊಡ್ತಕ್ಕಂಥ ಸಂಗತಿಗಳನ್ನ ಹಿಡಿದಿರ್ತಕ್ಕಂಥದ್ದು ಬಹಳ ಕಷ್ಟವಾಗಿರ್ತಕ್ಕಂಥ ಸಂಗತಿ.
ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನ ಸಣ್ಣ ಸಣ್ಣ ಸಂಗತಿ ಒಳಗೆ ಹೇಳ್ತಾರೆ. ಇವತ್ತು ನಾವು ಭಯಂಕರ ದೊಡ್ಡ ಕವಿತೆಗಳನ್ನ ಬರೆದು ಬಿಡ್ತೀವಿ. ಬಹಳ ದೊಡ್ಡ ಕವಿತೆ ಬರೆದ್ರೆ ನಾವು ಬಹಳ ದೊಡ್ಡ ಕವಿ ಅಂತ ತಿಳ್ಕೊಂತಾರ ಅಂತಕ್ಕಂಥ ಒಂದು ಕಲ್ಪನೆ ನಮ್ಮಲ್ಲಿ ಒಳಗೈತಿ. ಆದ್ರೆ ಸಣ್ಣ ಸಣ್ಣ ಈ ಸುನೀತಗಳಂತ ಬರ್ತಾವ. ನೀವು ಚನ್ವೀರ್ ಕಣವಿಯವರ ಕವಿತೆಗಳನ್ನು ಓದ್ಬೇಕು. 14 ಸಾಲು, ಬರೀ 14 ಸಾಲಿನೊಳಗೆ ಅದ್ಭುತವಾಗಿರ್ತಕ್ಕಂಥ ಒಂದು ಕಲ್ಪನೆಯನ್ನ, ವಿಚಾರಗಳನ್ನ, ಸಂಗತಿಗಳನ್ನ ನಮಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಯಾವುದಾದ್ರೂ ಪ್ರಕಾರ ಇದು ಕಾವ್ಯ. ಅಂದ್ರೆ ಕಾವ್ಯಕ್ಕೆ ಯಾಕಂದ್ರೆ ಅವ್ರಿಗೊಂದು ಪ್ರೇರಣೆ, ಪ್ರೋತ್ಸಾಹದ ಹಿನ್ನೆಲೆ ಒಳಗ ಅವ್ರಿಗೆ ಹೆಚ್ಚು ಮಾರ್ಗದರ್ಶನವನ್ನ ಹಿರಿಯರು ಮಾರ್ಗದರ್ಶನ ಮಾಡೋದ್ರ ಮೂಲಕ ಅವ್ರು ಇನ್ನೂ ಎಷ್ಟು ಸಶಕ್ತವಾಗಿ ಸದೃಢವಾಗಿ ಆ ಕಾವ್ಯವನ್ನ ಕಟ್ಟುವ ಹಿನ್ನೆಲೆ ಒಳಗೆ ತಮ್ಮ ಪ್ರಯಾಣವನ್ನು ಅವರು ನಿರಂತರವಾಗಿ ಮಾಡ್ಲಿ ಅಂತಕ್ಕಂಥ ಆಶಯವನ್ನ ನಾನು ಎಲ್ಲರ ಪರವಾಗಿ ವ್ಯಕ್ತಪಡಿಸ್ತಾ, ಇಂಥ ಒಂದು ವೇದಿಕೆಯನ್ನ ಯಾರು ಬರೀತಾ ಇದಾರ, ಯಾರಿಗೆ ವೇದಿಕೆ ಇಲ್ಲ ಅಂತವ್ರು ಎಲ್ಲರಿಗೂ ಕೂಡ ಇದು ಕೆಲವೇ ಕೆಲವೇ ಜನರಿಗೆ ವೇದಿಕೆ ಅಲ್ಲ, ಇದು ಯಾರಿಗೆ ವೇದಿಕೆ ಸಿಕ್ಕಿಲ್ಲ ಅವ್ರಿಗೆ ವೇದಿಕೆ. ಪದೇ ಪದೇ ಕೆಲವೊಬ್ಬರಿಗೆ ವೇದಿಕೆ ಕೊಡ್ಲಿಕ್ಕೆ ಆಗಲ್ಲ ಪರಿಷತ್ತು. ಆದ್ರಿಂದ ಈ ಪರಿಷತ್ತಿಗೆ ಪ್ರತಿಯೊಬ್ಬರು ಬರ್ಬೇಕು, ಪ್ರತಿಯೊಬ್ಬರಿಗೆ ಈ ವೇದಿಕೆ ಆಗ್ಬೇಕು. ಒಮ್ಮೆ ವೇದಿಕೆ ಹತ್ತಿ ಹೇಳಿದ್ರಪ್ಪ ಅಂದ್ರೆ ಮತ್ತೊಬ್ಬರಿಗೆ ವೇದಿಕೆಗೆ ಬರ್ಲಿಕ್ಕೆ ನಾವೇ ಅವರಿಗೆ ಪ್ರೇರಣೆಯನ್ನ ಕೊಡುವ ರೀತಿ ಒಳಗ ನಮ್ಮ ಮನಸ್ಥಿತಿಯನ್ನ ನಾವು ಬದಲಾಯಿಸ್ಕೊಳ್ಬೇಕು. ಇಲ್ರಿ ಇಂಥವ್ರು ಅದಾರ, ಇಂಥವ್ರು ಚೆನ್ನಾಗಿ ಕವಿತೆ ಮಾಡ್ತಾರ, ಅವ್ರಿಗೊಂದು ವೇದಿಕೆ ಕಲ್ಪಿಸಿಕೊಡ್ರು. ಇಂಥ ಸಂಗತಿಗಳನ್ನ ನಾವು ಹೇಳ್ಬೇಕು ಎಲ್ರಿಗೆ. ಹೇಳೋದ್ರ ಮೂಲಕ ಅವ್ರನ್ನ ಪ್ರೇರಣೆ ಮಾಡ್ತಕ್ಕಂಥ, ಪ್ರೋತ್ಸಾಹ ಮಾಡ್ತಕ್ಕಂಥ ಹಿನ್ನೆಲೆ ಒಳಗ ಪರಿಷತ್ತು ಕೆಲಸ ಮಾಡುವ ದಿಶೆ ಒಳಗ ತಾವೆಲ್ಲರೂ ಕೂಡ ನಮಗೆ ಮಾರ್ಗದರ್ಶನವನ್ನ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಇನ್ನೊಮ್ಮೆ ಅವರಿಗೆ ನಾನು ಪರಿಷತ್ತಿನ ಪರವಾಗಿ ಶುಭವನ್ನ ಕೋರ್ತಾ ಇದ್ದೀನಿ.
ಮಾಡ್ತಾರೆ ಅಂದ್ರೆ ಇದು ಒಂದು ಸೌಭಾಗ್ಯ, ನನ್ನ ವೈದ್ಯರ ಸೌಭಾಗ್ಯ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಈ ಒಂದು ಸಮಾಜದಲ್ಲಿ ಅನಾದಿ ಕಾಲದಿಂದಲೂ ಸ್ತ್ರೀ ಶೋಷಣೆ ಆಗ್ತಾ ಬಂದಿದ್ದಾಳೆ. ಆ ಸ್ತ್ರೀ ಶೋಷಣೆ ಮೊದಲಿಂದ ಇದೆ. ಈ ಮೊಟ್ಟ ಮೊದಲೇ ಕವಿಯಿತ್ರಿ ಆದಂತ ಅಕ್ಕ ಮಹಾದೇವಿ ಸಹಿತ 12ನೇ ಶತಮಾನದಂತ ಅಕ್ಕ ಮಹಾದೇವಿ ವಚನಗಳ ಮುಖಾಂತರ ಈ ಸಮಾಜವನ್ನು ತಿದ್ದುವ ಕೆಲಸ ಮಾಡಿದ್ರು ಅವರು, ಅಕ್ಕ ಮಹಾದೇವಿಯವರು. ಈಗ ಇತ್ತೀಚೆಗೆ 12ನೇ ಶತಮಾನದಿಂದ ಇನ್ನು ಮುಂದೆ ಬರ್ರಿ, 18ನೇ ಶತಮಾನಕ್ಕೆ ಸಂಚಿ ಹೊನ್ನಮ್ಮ ಎಷ್ಟು ಚೆನ್ನಾಗಿ ಬರ್ದ ಅಂದ್ರೆ, ಪೆಣ್ಣಲ್ಲವೇ ತಮ್ಮನ್ನೆಲ್ಲ ಪಡೆದ ತಾಯಿ, ಪೆಣ್ಣಲ್ಲವೇ ಈ ನಮ್ಮನ್ನೆಲ್ಲ ಹಿಡಿದವರು ಯಾರು? ನಮ್ಮನ್ನ ಈ ಭೂಮಿ ಕರೆದ ಹೆಣ್ಣಲ್ಲವೇ, ಪೆಣ್ಣಲ್ಲವೇ ಪಡೆದವಳು, ನಮ್ಮನ್ನೆಲ್ಲ ಸಾಕಿದ್ರು ಯಾರು? ಪೆಣ್ಣಲ್ಲವೇ ತಾಯಿ, ಆ ಒಂದು ಹೆಣ್ಣಲ್ಲವೇ. ಪೆಣ್ಣು ಪೆಣ್ಣಂದೇಕೆ ಬೀಳುಗಳೆವರು, ಪೆಣ್ಣು ಪೆಣ್ಣಂದೇಕೆ ಯಾಕೆ ಹೀಳಸ್ರಿ? ಕಣ್ಣು ಕಾಣದ ಗಾವಿಲರು, ನೀವು ಕಣ್ಣು ಕಾಣದ ಎಲ್ಲ ಮೂರ್ಖರು ಮೂರ್ಖರು ಅಂತಕ್ಕಂಥ ಮಾತನ್ನು ಸಂಚಿ ಹೊನ್ನಮ್ಮ ಆವಾಗ 18ನೇ ಶತಮಾನದಲ್ಲಿ ಹೇಳಿದೆ. ನಮ್ಮ ದೇಶವನ್ನು, ದೇಶದ ಗಡಿಯನ್ನು ಕಾಯ್ತಕ್ಕಂಥ ಯೋಧನ ಬಗ್ಗೆ ಎಷ್ಟು ಮಹತ್ವ ಕೊಟ್ಟು ಜೈ ಜವಾನ್ ಜೈ ಕಿಸಾನ್ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹೀಗೆ ಈ ಒಂದು ಇಂಥ ಕವನಗಳನ್ನು ನಾವೆಲ್ಲರೂ ಪ್ರೋತ್ಸಾಹ ಕೊಡಬೇಕು.
ಇದು ನೋಡಿ ಎಷ್ಟು ಅರ್ಥಗರ್ಭಿತ, ಹೆಪ್ಪುಗಟ್ಟಿದ ಕಣ್ಣೀರು. ಈಗ ನೀರು ಹೆಪ್ಪುಗಟ್ಟಿದ ಏನಾಗ್ತತಿ? ಮಂಜುಗಡ್ಡೆ ಆಗಿಬಿಡುತ್ತೆ, ಬರ್ಪಾಗ್ಬಿಡುತ್ತೆ. ಅಂದ್ರೆ ಸ್ತ್ರೀ ಕಣ್ಣೀರು ಬಂದಾಗ ತಡ್ಕೋತಾಳ, ಎಷ್ಟು ತಡ್ಕೋತಂದ್ರೆ ಒಳಗೆ ಹೆಪ್ಪುಗಟ್ಟುವರೆಗೆ ತಡ್ಕೋತಾಳ ಅಂತಕ್ಕಂಥ ಒಂದು ಅರ್ಥಗರ್ಭಿತವಾಗಿರುತ್ತೆ. ಈ ಒಂದು ಕಾವ್ಯದ ಒಂದು ಸೊಗಡು ಏನಿದೆ ಬಹಳ ಚೆನ್ನಾಗಿರುತ್ತೆ. ಈ ಕಾವ್ಯದ ಸೊಗಡನ್ನು ನಾವು ನೀವೆಲ್ಲರೂ ಇವತ್ತಿನ ದಿವಸ ಈ ಒಂದು ಹೆಪ್ಪುಗಡು ಕಣ್ಣಿನ ನನ್ನ ಕರೆಸಿ, ನನ್ನ ಸೌಭಾಗ್ಯ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತಿನ ದಿವಸ ನನ್ನ ಕರೆಸಿ ಇದರಿಂದ ನನ್ನಿಂದ ಲೋಕಾರ್ಪಣೆ ಮಾಡಿಸಿದ್ದು ಸಹಿತ ನನ್ನ ಒಂದು ಭಾಗ್ಯ ಅಂತ ತಿಳ್ಕೊಂಡು ನನ್ನ ಎರಡು ಮಗಸು.
ನಮ್ಮ ಕನ್ನಡಿಗರಲ್ಲಿ ಒಂದು ಈ ಕಾವ್ಯಾತ್ಮಕ ಗುಣ ಬಹುತೇಕ ಕಡಿಮೆ ಆಗ್ತಾ ಇದೆ ಏನೋ ಅಂತ ನನಗನ್ನಿಸ್ತದೆ. ಹಾಗಾಗಿ ಬಹುತೇಕ ಪತ್ರಿಕೆಗಳು, ಬಹುತೇಕ ಪ್ರಕಾಶಕರು ಕಾವ್ಯವನ್ನು ಏನು ಮಾಡ್ಲಿಕ್ಕತ್ತಾರಂದ್ರೆ ಕಡೆಗಣಿಸ್ಲಿಕ್ಕತ್ತಾರ. ನಾವು ಆರೋಪ ಮಾಡ್ತೀವಿ ಕಾವ್ಯವನ್ನು ತೆಗೆದು ಹಾಕಕತ್ತಾರ, ಕಾವ್ಯ ಬಿಡ್ಲಿಕ್ಕೆ ಹತ್ತಾರ. ಆದರೆ ಅದರಲ್ಲಿ ಕಾವ್ಯ ಯಾತ್ರೆಯಲ್ಲಿ ತೊಡಗಿರುವವರು ಕೂಡ ನಾವು ಒಂದು ಸ್ವಲ್ಪ ಚಿಂತನೆಯನ್ನು ಮಾಡಬೇಕಾದ ಸಮಯ ಇದು. ಯಾಕಂದ್ರೆ ಬರೆಯುವವರ ಸಂಖ್ಯೆ ತುಂಬ ಹೆಚ್ಚಾಗಿದೆ, ಆದರೆ ಗುಣಮಟ್ಟ ತುಂಬ ಕಡಿಮೆ ಆಗಿದೆ. ಆ ಗದಗಿನ ಭಾರತವನ್ನು ಕೊಟ್ಟ ನಾಡಿನಲ್ಲಿ ನಾವು ಕೂಡ ಆ ದಿಶೆಯಲ್ಲಿ ಒಂದಿಷ್ಟು ಸಾಗಬೇಕು ಅಂತ ನನ್ನ ಆಸೆ. ಇಲ್ಲಿ ರಮಾ ಬಸು ಅವರು ತಮ್ಮ ಮೊದಲ ಕವನ ಸಂಕಲನದಲ್ಲಿ ತಮ್ಮ ಪ್ರತಿಭೆ ಅನಾವರಣವನ್ನು ಮಾಡ್ಯಾರ. ನಾನು ಇಡೀ ಕವಿತೆಗಳನ್ನು ಓದಿದಾಗ ನನಗನ್ನಿಸ್ತು, ಎಲ್ಲಿಯೂ ಅವರು ಸ್ಫೋಟಗೊಳ್ಳೋದಿಲ್ಲ. ನಾವು ಬಹಳಷ್ಟು ಏನು ಮಾಡ್ತೀವಿ ಅಂದ್ರೆ ಅತಿ ಒತ್ತಡ ಹೆಚ್ಚಾದಾಗ ನಾವು ಸ್ಫೋಟಗೊಳ್ತೀವಿ. ಈ ಇಡೀ ಕಾವ್ಯದ ತುಂಬ ನೀವು ಓದ್ತಾ ಹೋಗ್ರಿ, ಎಲ್ಲವನ್ನ ಸ್ಫೋಟಗೊಳ್ಳದೆ ಅದನ್ನು ನಿತಾಂತವಾಗಿ ಬಗೆಹರಿಸ್ಕೊಂಡು ತಮ್ಮ ಕಾವ್ಯ ಒಂದು ಯಾತ್ರೆಯನ್ನು ಸಾಗಿಸ್ಕೊಂಡು ಹೋಗ್ತಾರೆ. ಬರೀ ಪದಗಳನ್ನು ಜೋಡಿಸೋದಕ್ಕೆ ಕಾವ್ಯಗಳನ್ನು ಬರೀಬೇಡಿ. ಯಾರೋ ಗ್ರೂಪಿನಲ್ಲಿ ಹೋಗಿ ಹೋಗಿ ಬರೀ ದಿನಾಲೂ ಕವಿತೆ ಬರೆದು ಹಾಕಿದ್ರಿ ಅಂದ್ರೆ ನಿಮ್ಮ ಕಾವ್ಯ ಸತ್ವ ಆಟೋಮೆಟಿಕ್ಕಾಗಿ ಡೌನ್ ಆಗುತ್ತೆ. ನೀವು ನಿಮ್ಮ ಭಾವನೆಗಳು ಅರಳಿದಾಗ ಕಾವ್ಯ ಬರೀರಿ. ಯಾರೋ ಕೊಟ್ಟ ವಿಷಯಕ್ಕೆ ಬರೆಯೋದಲ್ಲ, ಯಾರೋ ಕೊಟ್ಟ ವಿಷಯಕ್ಕೆ ಅದೊಂದು ವರದಿ ಒಪ್ಪಿಸ್ದಂಗೆ, ಪ್ರಬಂಧ ಒಪ್ಪಿಸ್ದಂಗೆ. ಹಾಗಾಗಿ ಇಲ್ಲಿ ನಾನು ದಯವಿಟ್ಟು ಎಲ್ಲ ಕವಿಗಳಲ್ಲಿ ಕೇಳ್ಕೊಳ್ಳೋದು ಏನು ಅಂದ್ರೆ, ನಾವು ಕಾವ್ಯ ಸತ್ವವನ್ನು ಹೆಚ್ಚಿಸ್ಬೇಕಾದ್ರೆ ನಮ್ಮ ಭಾವನೆಗಳಲ್ಲಿ ಏನು ಅರಳತೈತಿ ಅದು ಒಂದು ಒಳ್ಳೆಯ ಕುಸುಮವಾಗಿ ಅರಳಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಇಲ್ಲಿ ಕವಿತೆ ಬರೆಯೋರಲ್ಲಿ ನಂದು ಒಂದು ಸಣ್ಣ ವಿನಂತಿ ಏನು ಅಂದ್ರೆ, ಯಾರೋ ಬರೀ ವಿಷಯ ಕೊಟ್ಟದ್ದಕ್ಕೆ ಬರೆಯೋದಕ್ಕೆ ಹೋಗ್ಬೇಡ್ರಿ. ಬೇಕಿದ್ರೆ ಎಲ್ಲೋ ಒಮ್ಮೊಮ್ಮೆ ಬರೆದು ಹಾಕ್ರಿ, ಆದರೆ ಅದರಲ್ಲೇ ತೊಡಗಿಕೊಂಡ್ರಿ ಅಂದ್ರೆ ಕಾವ್ಯದಿಂದ ಭಾವ ಧ್ವನಿ ಎಲ್ಲ ಕಿತ್ಕೊಂಡು ಹೋಗ್ತದೆ. ಹಾಗಾಗಿ ಯಾರಾದರೂ ಒಂದಿಷ್ಟು ಬೈಯೋರಿದ್ರೆ ಬೈಬೋದು, ಯಾಕಂದ್ರೆ ಹಿಂಗೆ ಹೇಳತ್ತಾರಲ್ಲ ಇವರು ಅಂತ. ಯಾಕಂದ್ರೆ ಹೆಚ್ಚು ಅವರೇ ಅದಾರ.
ಪದ ಜೋಡಿಸೋ ಮಂದಿ ಭಾಳ ಆಗ್ಯಾವಿ, ನಮ್ಮನ್ನು ಬೈತಾರೆ ಭಾಳ ಮಂದಿ. ಅಂದ್ರೆ ಬರೇ ಒಂದೇ ಪ್ರಾಸ ಜೋಡಿಸಿ ಒಂದೇ ಪದಕ್ಕೆ ಜೋಡಿಸಿರ್ತೀವಿ ಪ್ರಾಸವನ್ನು, ಇಲ್ಲ ಕೊನೆಯ ಪದಕ್ಕೆ ಜೋಡಿಸಿರ್ತಿದ್ದೀವಿ. ನೀ ಏನು ಮಾಡಿದಪ್ಪ, ಬರೀ ಶಬ್ದ ಜೋಡ್ಸಾಕ ಓಡಾಡ್ದಿ, ಅಲ್ಲಿ ಭಾವ ಇರೋದಿಲ್ಲ. ಹಾಗಾಗಿ ನಾವೇನು ಮಾಡೋಣ ಅಂದ್ರೆ ಯಾರ್ಯಾರೋ ಹೇಳಿದ ವಿಷಯಗಳನ್ನು ಬರೆಯೋದು ಬೇಡ, ಇವತ್ತಿನಿಂದ ತೆಗೆದು ಹಾಕಿಬಿಡೋಣ. ನಮಗೆ ಏನು ಅನಿಸುತ್ತದೆ, ನಮ್ಮ ಚಿಂತನೆ ಏನು, ನಮ್ಮ ಓದೇನು, ನಮ್ಮ ಒಂದು ಅನುಭವ ಏನು, ನಮ್ಮ ಅನುಭವ ಏನು, ಎಲ್ಲವನ್ನು ನಾವು ಸೇರಿಸೋದಕ್ಕೆ ಪ್ರಯತ್ನ ಮಾಡೋಣ ಹೊರತು ಇನ್ನೊಬ್ಬರು ಕೊಟ್ಟ ವಿಷಯಕ್ಕೆ ಮಾಡೋದು ಬೇಡ.
ಈ ಭಾಗದ ಭರವಸೆ ಕವಿತ್ರಿ ರಮಾ ಬಸು ಅವರ ಹೆಪ್ಪುಗಟ್ಟಿದ ಕಣ್ಣೀರು ಲೋಕಾರ್ಪಣೆಯಾಗಿದೆ. ನಮ್ಮ ಗಳಗನಾಥ್ ಅವರು ಹೇಳಿದಂತೆ ಒಂದಾರ ಕೊಳ್ಳಿರು ಮಂದಾರ ಪುಷ್ಪ ಅಂತ. ನಾನು ಆ ಲೇಖಕಿಯರ ಪರವಾಗಿ ನಿಮ್ಮಲ್ಲಿ ಒಂದು ಅಪೀಲ್ ಮಾಡ್ಕೋತಾ ಇದ್ದೀನಿ, ಒಂದಾರ ಕೊಳ್ಳಿರು ಮಂದಾರ ಪುಷ್ಪ ಅಂತ. ನಾವು ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯನ್ನ ನಂಬಿಕೊಳ್ಳದೆ ಓದುಗರನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಸಹೃದಯಿ ಓದುಗರು, ಕವಿಗಳಾದಂಥವರು ಪುಸ್ತಕವನ್ನ ಓದಿ ಇಂತಹ ಭರವಸೆಯ ಕವಿತ್ರಿಗೆ ಬೆನ್ನು ತಟ್ಟಿದಾಗ ಅವರಿಂದ ಇನ್ನೂ ಮಹತ್ತರವಾದ ಕೃತಿಗಳು ಈ ಕನ್ನಡ ಸಾರಸ್ವತ ಲೋಕಕ್ಕೆ ಬರಬಹುದು ಅನ್ನೋ ಅಭಿಮಾನ ಜೊತೆಗೆ ಅಭಿಪ್ರಾಯ ಕೂಡ ನಂದಾಗಿದೆ.
ನನ್ನ ಕವಿತೆಗಳನ್ನು ತಾವೆಲ್ಲರೂ ಮೆಚ್ಚಿಕೊಂಡು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಾನು ಈ ಸ್ಥಾನದಲ್ಲಿ ನಿಲ್ಲಲು ಬಹಳ ಚಿಕ್ಕವಳು. ಈ ಸ್ಥಾನದಲ್ಲಿ ಬಂದು ಕೂರಿಸಲು ನನಗೆ ನಮ್ಮ ಪರಿವಾರದವರು, ಮಕ್ಕಳು, ಎಲ್ಲ ಸಾಹಿತ್ಯ ಪ್ರೇಮಿಗಳು, ಸ್ನೇಹಿತರು ಎಲ್ಲರೂ ನನಗೆ ಬೆಂಬಲ ನೀಡಿದ್ದರಿಂದಲೇ ನಾನು ಈ ಮಟ್ಟಿಗೆ ಬೆಳೆದೀನಿ ಅನ್ನೋಕೆ ಹೆಮ್ಮೆ ಪಡ್ತೀನಿ. ನಾ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.